ಅಯ್ಯೋ ಅಳ್ಬೇಡ ಸುಮ್ಮನಿರವ, ಅಳ್ಬೇಡ ಸುಮ್ಮನಿರು, ಯಾಕತ್ತೀಯವ?
ಅಯ್ಯೋ ಬರೋಕ್ಕಾಗ್ಲಿಲ್ಲ ಕಣವ, ಅವತ್ತು ನಮ್ಗೆ ವಿಷಯ ತಿಳಿಯೋದಕ್ಕೆ ಸಂದಾಗೋಯ್ತು, ಅಪ್ಪೆಲ್ಲ ಆಗೋಗಿರ್ತದೆ ಅನ್ಕೊಂಡು ಬರ್ಲಿಲ್ಲ.
ಅಯ್ಯೋ ಸಿಕ್ಕಿಲ್ಲ ಹಾಕವ, ಸಿಕ್ಕಿಲ್ಲ ಹಾಕು.
ಹ್ಞೂ ಇದನ್ನ ಮಲ್ಲಿಗೆ ತಗೊಳ್ಳೋದಂತ ನೋಡಿದೆ, ಅಲ್ಲಿ ಇತ್ತಿದ್ದೆ ಎಲ್ಲ ಎಲ್ಲ ಬತ್ತದಂಗಾಗಿದ್ದು, ಅದಕ್ಕೆ ಸಾಮಂತಿಗೆವನೇ ತಂದೆ.
ಅಯ್ಯೋ ಯಾವ ಹೂವು ಆದ್ರೆ ಏನವ, ಯಾವ ಹೂವು ಆದ್ರೆ ಏನು, ಸುಮ್ಕಿರು.
ಚೆನ್ನಾಗಿದ್ದೀರತೆ? ಹ್ಞೂ ಅಯ್ಯೋ ಏನು ಚಂದ ಹೋವ. ಅಲ್ಲ ಸರಿ, ಯಾವತ್ತು ಓದ್ಲಂತೆಲ್ಲ ಮಾಡಿಸ್ಬಲ್ರತ್ನಿ ಫೋನ? ಯಾಕೆ ನಿನ್ ಗಂಡ ಏನಿಲ್ವಾ? ಇಲ್ಲ ಕಣತೆ, ಅವ್ರು ಕೆಲ್ಸಕ್ಕೆ ಹೊಂಟೋಗಿದ್ರು, ನನ್ನ ಫೋನಲ್ಲಿ ಕರೆನ್ಸಿ ಇದ್ದಿತ್ತಿಲ್ಲ, ಅವ್ರು ಮಾಡಿದ್ರು ಬತ್ತಿತ್ತಿಲ್ಲ. ಅದಕ್ಕೆ ಇವರು ಕೆಲಸ ತಗೊಂಡು ಬಂದ ಮೇಲೆ ಹೇಳಿದ್ರು ಕಣತೆ, ಸಂಜೆ ಮೇಲೆ ಹಿಂಗೆ ರಾಮಯ್ಯ ಸತ್ತೋಯ್ತಂತೆ ಅಂದ್ಬಿಟ್ಟು. ಅಯ್ಯೋ ನನಗೆ ಅವತ್ತು ಸಿಹಿ ಬೇಜಾರಾಗ್ಲಿಲ್ಲ, ಏನತ್ತಾಗಿ ಒಂದು ಸಾವು ಇವ್ರು ಕರ್ಕೊಂಡು ಹೋಗಕ್ಕೆ ಹಿಂಗೆ ಆಡ್ತಾರಲ್ಲ ಅಂದ್ಬಿಟ್ಟು ಒಂಥರ ಬೇಜಾರಾದಂಗೆ ಆಯಿತು. ವಿಷಯ ಗೊತ್ತಾದ ತಕ್ಷಣ ಇವ್ರು ಬಂದ್ಬಿಟ್ಟಿದ್ರು ಆಗೋದು. ಇವರು ಬರ್ದನೆ ನನಗೆ ಫೋನ್ ಮಾಡೋರೆ, ನನ್ನ ಫೋನ್ ಕರೆನ್ಸಿ ಇದ್ದಿತ್ತಿಲ್ವಲ್ಲ, ಅತ್ತಿಂದ ತಿಂದು ಯಾವುದು ಬತ್ತಿತ್ತಿಲ್ಲ ಫೋನ್ಗಳು. ಇಲ್ಲಾಂದ್ರೆ ನೀ ಮಾದೇವ ನನ್ನ ಫೋನ್ಗೆ ಮಾಡೋದು, ಫೋನ್ ಸಿಗ್ನಿಲ್ವೇನೋ ಅದಕ್ಕೆಲ್ಲ ಅವ್ರಿಗೆ ಮಾಡೋರೆ. ಅವರು ಕೆಲ್ಸಕ್ಕೆ ಹೋಗಿದ್ರಲ್ಲ, ಅಲ್ಲಿಂದ ಬರ್ಬೇಕಲ್ಲ ಅಂದ್ಬಿಟ್ಟು ಬಂದಿಲ್ಲ. ಸಂಜೆ ಮೇಲೆ ಬಂದು ಹಿಂಗೆ ರಾಮಯ್ಯ ತೀರೋಯ್ತಂತೆ ಕಲೆ ಅಂತ ಅಂದರು. ಹಂಗೂ ಜಗಳಕ್ಕೆ ಬಿದ್ಬಿಟ್ಟೆ. ಕೆಲಸಕ್ಕಿಂತ ನೀನು ಹಿಂಗೆ ಸಾವಿಗಿಂತ ನಿನಗೆ ಕೆಲಸ ಹೆಚ್ಚಾಗಿತ್ತ, ನಿನಗೆ ಈ ಥರ ಬುದ್ಧಿ ಕಲ್ತಿದ್ದೀಯಲ್ಲ, ಯಾವ ಸಾವು ನೋವು ಆದ್ರೂ ಹಿಂಗೆ ಹೇಳಕ್ಕೇವಲ್ಲ ನೀವು, ನಾವು ಸಾವು ನೋವು ಹೋಗ್ದಂಗೆ ಹೆಂಗಿರಕ್ಕದು ಅಂದ್ಕೊಂಡು ಗಿಂಜಾಡ್ದೆ. ಅದಕ್ಕೆ ಹೋಗ್ಬಿಟ್ಟು ಇನ್ನೊಂದು ದಿವಸ ಮಾತಾಡ್ಸ್ಕೊ ಬರಿವೆ ಸುಮ್ಕಿರು ಅಂದ್ಬಿಟ್ಟು ನೆನೆ ದಿವಸ ಕಾಸು ಕೊಟ್ಟರು, ಸೀರೆ ತಗೊಂಡು ಹೋಗು ಹೋಗಿ ಉಡ್ಸುಟ್ಟು ಬಾ ಅಂತ ರಾತ್ರಿ ತಂದು ಕೊಟ್ಟರು ಕಾಸ. ಅದಕ್ಕೆ ತಗೊಂಡು ಬಂದೆ ಕಣತೆ. ಅಯ್ಯೋ ನೀನು ಗಂಡ ಆಡ್ಬೇಕು ಬಿಡವ, ಒಂದು ಹಬ್ಬಕ್ಕೆ ಹೇಳು ಕರ್ಕ ಬರಕ್ಕಿಲ್ಲ, ಒಂದು ಹುಣ್ಣಿಗೆ ಹೇಳು ಕರ್ಕ ಬರಕ್ಕಿಲ್ಲ. ಅಲ್ಲ ಯಸೋದಿ ಹಬ್ಬಕ್ಕೆ ಹೇಳೋದಲ್ಲ, ಮಾರಿ ಹಬ್ಬಕ್ಕೆ ಬರ್ಬೇಡ್ದ ನೀನು, ಬರ್ತದೆ ಅನ್ಕೊಂಡು ಕಾದು ಕಾದು ನೋಡುದು ನೋಡುದು ಹೊಸಿ ಹೊತ್ತು ಕಟ್ಟ ನೋಡ್ನಿಲ್ಲ ಯಸೋದಿ. ಅಯ್ಯೋ ಕಾಣಕಂತ ಹೋಗು, ಏನು ಮಾಡಿರತ್ತೆ ಕೆಲಸ ಕೆಲಸ ಅನ್ಕೊಂಡು ಇವ್ರು ಅವರು ಕೆಲಸವೇ ಹೆಚ್ಚಾಗದೆ. ನಮ್ಮ ಮನೆ ಒತ್ತಿಯವ್ರಿಗಾರೆ ಫೋನ್ ಮಾಡಿ ಹೇಳ್ಬಿಟ್ಟಿದ್ರೆ ಅವ್ರು ಬರ್ದ ಸಿಕ್ಕಿಲ್ಲ, ನಾನಾರು ಓಡ್ ಬತ್ತಿತ್ತಿಲ್ವಾ. ಅಯ್ಯೋ ಸುಮ್ಮನಿರಿ, ಏನೊಳಗ ಆಡ್ತಾರೆ. ಸಿಕ್ಕಿಲ್ಲ ಬಿಡವ ಬಿಡು, ಸಿಕ್ಕಿಲ್ಲ ನೀ ಏನು ಮಾಡಿಯೆ, ಈಗ್ಲಾರು ಬಂದಿದೆಯಲ್ಲ ಪಾಪ. ಏನಾರೇ ಅಲ್ಲಿ ಮಕ ನೋಡ್ದಂಗೆ ಆಯ್ತಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ಸೋದು, ಅಯ್ಯೋ ಹೊಸಿ ಪ್ರೀತಿಯಾಗಿ ಮಾತಾಡ್ಸೋದ ಪಾಪ. ಏನು ಮಾಡೋದು, ಮಕ ನೋಡ್ದಂಗೆ ಆಯ್ತಲ್ಲ ಅನ್ನೋದೇ ಬೇಜಾರು ನನಗೆ. ಹ್ಞೂ ಯಶೋದಕ್ಕರೆಲ್ಲ ಬಂದಿದ್ರ ಸಾವಿಗೆ ಎಲ್ಲ. ಅವಳು ತಿರುಪ್ತಿಗೆ ಹೋಗಿ ತಿರುಪ್ತಿಗೆ ಸುದ್ದಿ ಹೋಗಿ ಅಲ್ಲಿಂದ ಬರೋದಕ್ಕೆ ಎರಡು ದಿವಸ ಬೇಕಂತಲ್ಲವ, ಎರಡು ಮೂರು ದಿವಸನೇ ಆಯ್ತಂತೆ. ಆಗ ಬಂದು ಅವಳು ಸೀರೆ ತಕ ಬಂದು ಉಡ್ಸ್ಬಿಟ್ಟು ಮಾತಾಡ್ಸ್ಕೊಂಡು ಹೋದ್ಲು. ಇನ್ನೇನು ಮಾಡೋಳು ಅವಳು ತಾನೇ. ಇದ್ದಕ್ಕಿದ್ದಂಗೆ ಇಲ್ಲ ಹುಷಾರು ತಪ್ಪಿದ್ರೆ ಅಯ್ಯೋ ತಡ ಹಿಂಗೆ ಹುಷಾರು ತಪ್ಪಿಟ್ಟದಲ್ಲ ಅನ್ಬೋದು. ಇದ್ದಕ್ಕಿದ್ದಂಗೆ ಹಿಂಗೆ ಆದಾಗ ಹೆಂಗವ ಮಾಡೋಕ್ಕದದು, ಏನು ಮಾಡೋಕ್ಕಾಗಿಲ್ಲ. ಹಂಗೂ ಅವ್ರನ್ನ ಬನ್ನಿ ಅಂದೆ, ಕೆಲಸ ಅಲ್ವತ್ತೆ ಒಪ್ಕೊಬಿಟ್ಟವ್ರೆ. ಒಂದು ದಿವಸ ರಜೆ ಆಗ್ತಿಲ್ಲ ಕಣತೆ. ಈಗ ಬೇರೆ ಹೊಲ್ತಾವ್ ಮನೆ ಕಟ್ಕೋತೇವಿ, ಹಾಂ ಅದಕ್ಕೆ ಹಂಗೆ ಆಡ್ತಾರೆ. ಮನೆ ಕಟ್ತಾ ಇದ್ದೀರಾ? ಮನೆ ಏನಾಗಿತ್ತು ಚೆನ್ನಾಗಿತ್ತಲ್ಲ ಹಳೆ ಮನೆ, ಅದನ್ನೇ ಗಿಲವು ಮಾಡಿಸ್ಕೊಳ್ಳಿವ್ರಿ ಅಚ್ಚುಕಟ್ಟಾಗಿ. ಅಯ್ಯೋ ತೊಟ್ಟಿ ಮನೆ ಅಲ್ವತ್ತೆ, ಅವ ಹಳೇದು ಆಗ್ಲಿಂದನೂ ಅದಕ್ಕೆ ಇನ್ನೊಂದು ಕಟ್ಬಿಟ್ಟು ಅವೇನು ಮದುವೆ ಮಾಡೋದು ಅಂದ್ಬಿಟ್ಟು ಎಷ್ಟು ವರ್ಷ ಅದಕ್ಕೆ ಹದಿನೇಳು ತುಂಬೋಗದೈತೆ, ಇನ್ನೇನು ಹದಿನೆಂಟು ವರ್ಷ ಆಯ್ತದೆ, ಅದಕ್ಕೆ ಮಾಡ್ಬಿಡೋದು ಅನ್ಕೊಂಡು ಹಂಗೆ ಓಡಾಡ್ತಾವ್ರೆ. ಓ ಆಲೆ ಮುದುಗಿ ಕೈಗೆ ಬಂದದೆ. ಹ್ಞೂ ಓದ್ತಾವಳೆ, ಪಿ ಯು ಸಿ ಓದ್ತಾವಳೆ, ಓದ್ಮೇಲೆ ತಗೆ ಮಾಡ್ಬಿಡೋದು ಅನ್ಕೊಂಡು ಹಂಗೆ ಇದು ಮನೆ ಕಟ್ಬಿಟ್ಟು ಮಾಡೋದ ಮದುವೆ ಅನ್ಬಿಟ್ಟಂಗೆ ಆಡ್ತಾವ್ರೆ. ಓದ್ಲಿ ಬಿಡು, ಓದಿದ್ರೆ ಮಗ ಪಿ ಯು ಸಿ ಓದ್ತದೆ ಅಂತೀಯಲ್ಲ, ಓದ್ತಾವಳೆ ಅತ್ತೆ. ಏನಾರೇ ಅಲ್ಲಿ ಇವರು ಮದುವೆ ಮಾಡಬೇಕು ಮಾಡಬೇಕು ಅಂತವ್ರೆ.
ಯಾರೋ ಕೇಳ್ತಾವ್ರೆ, ನಮ್ಮ ಹೊಟ್ಟೆಯವ್ರ ದೊಡ್ಡಪ್ಪನ ಮಗ, ದೊಡ್ಡಪ್ಪನ ಮಗಳು ಮಗ ಅದೇನೋ ಕೆಲಸದಲ್ಲಿದ್ದದಂತೆ ವೈದ. ಅವಳು ಅವ್ರ ಅಕ್ಕ ದೊಡ್ಡಪ್ಪನ ಮಗಳು ಬಂದು ಏನು ಮಾಡ್ತಾ ಮದುವೆ ಮಾಡಿಕೊಡು ಮಾಡಿಕೊಡು ಅಂದ್ಕೊಂಡು ಅದಕ್ಕೆ ಮನೆ ಕಟ್ಬಿಡೋದ ಅಂದ್ಬಿಟ್ಟು ಇಬ್ಬರಿಗೆ ಮನೆ ಕಟ್ಕೊಂಡು ಮುಂದಿನ ಸತಿ ಮದುವೆ ಮಾಡೋದ ಅಂತ ಕಣತೆ ಮಾಡ್ತಾವಿ. ಅಜ್ಗಟ್ಟಾಗಿರತ್ತ ಬಂದ್ರು ಮಾಡ್ರಿ. ಮುಡಿಕ ಉಪ್ಪಿನಕಾಯಿ ಹಾಕಿರ ಏಟೋದ್ರು ಅಷ್ಟೇ. ಸತ್ಯಾಗಿದ್ದಾಗ ಮದುವೆ ಮಾಡೋದು ಕಲೀರಿ ನೀವು. ನಿನ್ನ ಐದು ಎಷ್ಟನೇ ಕ್ಲಾಸ್ ಓದ್ತಾ ಇದ್ದದು? ಅವನು ಐದನೇ ಕ್ಲಾಸ್ ಅಲ್ವತ್ತೆ? ಓ ಕಳ್ಳನ ಮಗ ಬಂದನ ಕರ್ಕ ಬರುವೆ. ಇಲ್ಲ, ಈ ಪರೀಕ್ಷೆ ಟೈಮ್ ಅಲ್ವತ್ತೆ, ಆಮೇಲೆ ಟೆಸ್ಟು ಫಸ್ಟು ಅನ್ಕೊಂಡು ಏನು ಬರ್ಸ್ತಾ ಇರ್ತಾರೆ. ಅಯ್ಯೋ, ಆಮೇಲೆ ಇದು ಎಲ್ಲಾರು ಹೋದ್ರೆ ಏನು ಕಾಳು ಬಿದ್ದೋಯ್ತಾನೆ ಅಲ್ಲಿ ಇಲ್ಲಿ ಸುತ್ತಿಸುರೆ. ಇವರು ಹಂಗೆ ಬೋಯ್ತಾರೆ, ಎಲ್ಲೂ ಕರ್ಕೊಂಡು ಹೋಗ್ಬೇಡ ಕರ್ಕೊಂಡು ಹೋಗ್ಬೇಡ ಅಂತ. ಅವನೇನೋ ಬತ್ತೀನಿ ಬತ್ತೀನಿ ಅಂತ ಓರ್ಕತ್ತಿದ, ಇವರೇ ಬೇಡಕತ್ತೆ ಸುಮ್ಕಿರು ಅಂತ ಅಂದ್ರು. ಸಿಕ್ಕಿಲ್ಲ ಹಾಕು, ಓದ್ಲಿ ಸುಮ್ಕಿರು. ಚೆನ್ನಾಗಿ ಓಸು ಗಂಡ ಇದ್ನ ಅವಳನ್ನ ಮಾಡ್ಬಿಡಿ ಅಂತ ಮದ್ವೆ. ಒಳ್ಳೆ ಕಡೆ ಕೆಲಸದಲ್ಲಿರೋ ಗಂಡು ಕೇಳ್ತದೆ ಅಂತೀಯೇ, ಮಾಡ್ಬಿಡ್ರಿ. ಅದಕ್ಕೆ ಚೆನ್ನಾಗವಳಲ್ಲ ಅವ ಇದು ಒಂಚೂರು ಕಪ್ಪು, ಅದಕ್ಕೆ ನಾವೇ ಖರ್ಚಾಕ ಮಾಡ್ಕತ್ತೀವಿ. ಮಾಡ್ಲ ಮಗ ಮಾಡ್ಲ ಮಗ ಮಾಡ್ಲ ಮಗ ಅನ್ಕೊಂಡು ಏನು ಜೀವ ತೆಗಿತಾವ್ರೆ. ನಮ್ಮ ತವಿನ ಮದುವೆ ಮಾಡೋಕ್ಕೆ ಕಾಸು ಮಡಿಕೊಂಡಿದ್ದಾವತ್ತೆ. ಇದು ಮನೆದು ಒಂಚೂರು ಗ್ರ್ಯಾಂಟ್ ಬಂದಿತ್ತು, ಅದಕ್ಕೆ ಮನೆ ಒಂದು ಕಟ್ಕೋತೇವಿ. ನೋಡೋದ ಒಟ್ಟಿಗೆ ಇನ್ನೂ ಒಂದು ಎರಡು ವರ್ಷ ಲೇಟಯ್ಯ. ಅವರು ಇಲ್ಲ ಈ ಬಾರಿ ಮನೆ ಕಟ್ಕೋ, ಮುಂದಿನ ಸತಿಗೆ ಬೇಕಾದ್ರೆ ನಾವೇ ಖರ್ಚಾಕ ಮದುವೆ ಮಾಡ್ಕೋತೀವಿ ಅಂತ ಅವ್ರಂತವ್ರೈತೆ. ಇವರು ನಾಳೆ ದಿವಸಕ್ಕೆ ಏನಂದಾರೋ ಎಂತಂದಾರೋ ಇವತ್ತೇನೋ ಮಾಡ್ಕೊಬಿಡ್ತಾರೆ, ನಾಳೆ ದಿವಸಕ್ಕೆ ನಾವೇ ಮಾಡ್ಕೊಂಡು ಹಂಗೆ ಹಿಂಗೆ ಅಂತ ಸಾಧಾರಣ ನೋಡಿ ಮಾತಾಡ್ತಾರೆ ಅಂದ್ಬಿಟ್ಟು ಇವರು ಹಿಂದೆಟಾಗ್ತವ್ರೆ. ಇನ್ನು ಮೂರು ಸಾವಿರ ಸಿಕ್ಕಿಲ್ಲ ಅಲ್ಲಿಗೆ ಮಾಡೋದ, ನಾ ಕಾಸು ಸಂಪಾದನೆ ಮಾಡ್ಕೊಂಡು ನಾಲ್ಕರಂತೆ ಮದುವೆ ಮಾಡೋದ ಅನ್ಕೊಂಡು ಇವ್ರು ನೋಡ್ತಾವ್ರೆ. ಹ್ಞೂ ಏನು ಮಾಡಿರಿ? ಒಡವೆ ಮಾಡ್ಸ್ ಮಡಿಕೊಂಡಿದ್ದೀರವ? ಅಯ್ಯೋ ಎಲ್ರತೆ ಎಲ್ಲಿ ಮಾಡ್ಸ್ ಮಡ್ಗವತ್ತೆ? ನಿಮ್ಮ ಕಂಡಂಗೆ ಏನು ಚಿನ್ನ ಹೊಸಿ ರೈಟ್ ಆಗಿದ್ದತೆ. ಅವ್ವ ಎಂಟು ಸಾವಿರ ರೂಪಾಯಿ ಕಣತೆ, ಎಂಟು ಸಾವಿರ ರೂಪಾಯಿ ಏಳು ಸಾವಿರದ ಒಂಬೈನೂರು ರೂಪಾಯಿ ಚಿಲ್ಲರೆ ಇದ್ದದಂತೆ ಇವತ್ತಿಗೆ. ಅಯ್ಯವ್ವ ಏನು ಚಿನ್ನ ಬಡವರು ಯಾವ ಚಿನ್ನ ಮಾಡ್ಸ್ಕೊಂಬಿಡಿಕೊಳ್ಳೋದು? ಹಾಂ, ಒಂದು ಜೊತೆ ವಾರ ಜುಮ್ಕಿ ಮಾಡಿಸಿ ಮದುವೆ ಮಾಡೋದೇ ಕಷ್ಟ ಇವತ್ತಿನ ಕಾಲದಲ್ಲಿ. ಅಷ್ಟು ಚಿನ್ನ ಅಂದ್ರು ಅದಕ್ಕೆ ಮೇಕಿಂಗ್ ಚಾರ್ಜು ಅದು ಇದು ಅಂದ್ಕೊಂಡು ಒಂಬತ್ತು ಸಾವಿರ ಹತ್ತತ್ರ ತಗೊಂಡೋಗಿ ನಿಲ್ಸ್ಬಿಡ್ತಾರೆ. ತೊಂಬತ್ತು ಸಾವಿರ ಒಂದು ಲಕ್ಷ ಬೇಕು ಕಣತೆ ಒಂದು ಜೊತೆ ವಾರ ಜುಮ್ಕಿ ಮಾಡ್ಸೋಕ್ಕೆ. ಹತ್ತು ಗ್ರಾಮ್ ವಾರ ಜುಮ್ಕಿ ಮಾಡಿಸ್ತೀವಿ ಅಂದ್ರು ಏ ಒಂದು ಲಕ್ಷ ಬೇಕು. ಆಗ ಹೊಸಿ ಚಿನ್ನ ಬರೋದ. ಹಿಂಗೆ ಹಿಂಗೆ ಒಂದು ಜೊತೆ ವಾರ ಜುಮ್ಕಿ ಮಾಡ್ಸೋದೇ ಸರಿ. ಅದನ್ನೇ ಮಾಡಿಸಿ ಮಾಡಂಗಾರೆ ಸುಮಾರಾಗಾರ ಮಾಡ್ಬೇಕಲ್ವಾ? ಅದಕ್ಕೆ ಇವ್ರು ಮಾತ್ರ ಒಪ್ತಾ ಇಲ್ಲ. ಇವತ್ತು ಮಾಡ್ಕೊಬಿಟ್ಟು ನಾಳೆ ದಿವ್ಸಕ್ಕೆ ದೂರ್ತಾರೆ, ಯಾಕೆ ಬೇಕು ಅಂದ್ಬಿಟ್ಟು ಒಪ್ತಾ ಇಲ್ಲ.
ಅಯ್ಯೋ ಅದು ಸರಿಕ ಸುಮ್ಕಿರವ, ಮಾತಾಡ್ತಾರೆ ಅವೆಲ್ಲ ಚಂದವ.
ಕಣವ ಅದಕ್ಕೆ ಇವರು ಹಿಂದೆಟಾಗ್ತವ್ರೆ. ಮನೆ ಅಂದ್ರೆ ನಮ್ಮದು ಒಂದು ಕಡೆ ಗೋಡೆ ಬಿರ್ಕ್ಬಿಟ್ಬಿಟ್ಟದೆ ಕಣವ, ಇಲ್ಲಾಂದ್ರೆ ಮನೆ ಕಟ್ತಿದ್ದಿಲ್ಲ. ಮದುವೆನೇ ಮಾಡವು ಹಳೆ ಮನೆ ಅಲ್ವಾ, ಆಳೆ ನೂರು ವರ್ಷ ಆಗದೆ ಅದು ಮನೆ ಬಿರ್ಕ್ಬಿಟ್ಟದೆ ಕಣ ಕಣ ಒಂದು ಸೈಡಲ್ಲಿ. ಅದಕ್ಕೆ ಅತ್ತಾಗೆ ಮೊದಲು ಮನೆನೇ ಕಟ್ಬಿಡೋದು ಅನ್ಕೊಂಡಂಗೆ ಇದು ಮಾಡ್ತೇವಿ.
ಮಾಡಿ ಮಾಡಿ ಮಾಡ್ರವ.
ಬೂದಿಗಿದೆಲ್ಲ ಎತ್ತಾಯ್ತಾ?
ಇಲ್ಲ ಕಣವ, ನಾಳೆ ಕೆತ್ತಬೇಕು.
ಸರಿ ಕಣವ, ಧೈರ್ಯವಾಗಿ ಇರವ, ಇನ್ನೇನು ಮಾಡೋಕ್ಕದವ? ಇರಗಂಟಿತ್ತು ಏನು ಮಾಡ ಅವ್ರ ಆಯ್ಸೆ ಬರಲಿ ನಮಗೆ ಕಣವ, ನಾವು ಅದನ್ನೇ ಕೇಳ್ಕೊಳ್ಳೋದು ಏನೋ.
ಅಯ್ಯೋ ಮುತ್ತೈದೆ ಸಾಯ್ಬೇಕು ಅಂತ ಹೊಸಿ ಸಿಗಿತಿಲ್ಲ ಕಣ್ರತ್ನ. ಏನ್ ಮಾಡಿಯವ್ವ, ನನಗಿಂತ ಮುಂದಾಗ ಅವರ ಹೊಂಟೋದ್ರು. ಏನ್ ಮಾಡಿಗೆ? ಅಯ್ಯೋ ಮುಂಡೆ ನೀನ್ ಸಾಯ್ಬೇಕು, ನಿನ್ನ ನನ್ನ ಕಣ್ಣಲ್ಲಿ ನೋಡ್ಬೇಕು, ನಿನ್ನ ನಿಗದ್ಕೊಳ್ಳೋದ ಅಂತ ಆ ಪಾಟಿ ಹೇಳನು. ಅಯ್ಯೋ ಒಂದಿಸ್ಲುವೆ ಒಂದಿಸ್ಲುವೆ ಅವ್ವ, ಜಗಳ ಆಡ್ದಂಗೆ ಇರ್ತಿತ್ತಿಲ್ಲ ಕಣವ, ಜಗಳ ಆಡ್ದಂಗೆ ಇರ್ತಿತ್ತಿಲ್ಲ.
ಸಾಯೋದೊಂದು ವಾರ ಅನ್ನ ಗಂಟ್ಲುವೇ ಕುಂಡ. ವಾರದ ಮೇಲೆ ನಾನು ಏನೇ ಮಾತಾಡಿ ಏನೇ ಬೋದ್ರು ಯವ್ವ ಅಡಿ ತುಟಿ ಮ್ಯಾಕ್ ಹೋಯ್ತಿತ್ತಿಲ್ಲ ಕಣವ. ಹಂಗಿದ್ದ. ಏನು ಮಾಡಿಯವ, ಏನು ಮಾಡಿಯೇ?
ಸಿಕ್ಕಿಲ್ಲ ಸುಮ್ಮನಿರತ್ತೆ, ಇನ್ನೇನು ಮಾಡೋಕ್ಕಾಗತ್ತೆ? ಇನ್ನೇನು ಮಾಡಂಗಿದ್ದದು ಹೇಳಿ? ಏನು ಮಾಡಂಗಿಲ್ಲ, ಸುಮ್ಮನಿರಿ ಆಯಿತು. ಅಯ್ಯೋ ಅವ್ರ ಆಯ್ಸ್ನೆ ನಮ್ಗೆ ಕೇಳ್ಕೊಳ್ಳೋದ, ಅವ್ರ ಹಂಗೆ ತಿಟ್ನೆ ಪಟ್ನ ಬಂದಿದ್ದು ದಿಟ್ನ ಹೋಗೋರೆ ಸುಮ್ಕಿರಿ. ಹೆಂಗೋ ಪಟ್ನ ಜೀವ ಬಿಟ್ಟವ್ರೆಲ್ಲ ನಳ್ಳಿ ನಸ್ಕಿ ಇನ್ನು ಕಷ್ಟಪಟ್ಟು ನಳ್ಳಿ ನಸ್ಕಿ ಸಾಯ್ಬೇಕಾಯ್ತತೆ. ಹೆಂಗೋ ಒಳ್ಳೆ ಸಾವು ಬಂದ್ರೆ ಸುಮ್ಕಿರಿ.
ಹ್ಞೂ ಕಣವ, ಅದೊಂದೇ ಅದೊಂದೇ ಸಮಾಧಾನ ನನಗೆ. ಅಯ್ಯೋ ನೊಳ್ಳಿದ್ರೆ ನೋಡಕ್ಕಾಯ್ತಿತ್ತವ, ನೊಳ್ಳಿ ನಸ್ಕುತ್ತಿದ್ರೆ ನೋಡಕ್ಕಾಯ್ತಿತ್ತ. ಹೆಂಗೋ ದೇವ್ರದಿಂದ ಅದೊಂದು ನನಗೆ ಅವಕಾಶ ಆಗ್ಲಿಲ್ಲ ಕಣವ. ಎತ್ತಕ್ಕಾಗದ ಇಳ್ಕಕ್ಕಾಗದವ ನನಗೆ. ಏನಾರು ಬಿದ್ದೋಗ್ಬಿಟ್ಟು ಹುಷಾರ್ ತಪ್ಪುಟ್ಟಿ ಮನೆ ಬಿಟ್ಟಿದ್ರೆ ಎತ್ತಕ್ಕಾಯ್ತಿತ್ತ. ಯಾರು ಮಾಡ್ತಿದ್ದರು ಯಾರು ಮಾಡ್ತಿದ್ರು ಮಗಳೇ? ಹೆಂಗೋ ಸದ್ಯಕ್ಕೆ ಹೋಗಿದ್ದು ಸರಿನೇ ಅವರು. ಏನು ಮಾಡಿಯವ? ಆದ್ರೂ ಇನ್ನೂ ನಾಕಾರಾಗ್ಲಿದ್ದಿದ್ರೆ ಹೆಂಗೋ ಕಾಲ ಕಳಿಬೋದಾಯ್ತಲ್ಲ ಅನ್ನೋದೊಂದು ಅಷ್ಟೇ.
ಅವ ಮುಗಿದು ಬಂದ್ಮೇಲೆ ಎಲ್ಲ ಹೋಗೋದೆಯಾ, ಸುಮ್ಕಿರಿ ಸುಮ್ಕಿರವ. ಇನ್ನೇನು ಯಾರು ಊಟ ಹೊಡ್ಕೊಂಡಿದ್ದಾರು, ನೀವು ಧೈರ್ಯವಾಗಿರ್ಬೇಕು. ನೀವು ನೀವು ಯಾಕೆ ಏನು ಸಣ್ಣ ಮಕ್ಳು ಬಿಟ್ಟು ಹೋಗಿದಾರವ? ಅಯ್ಯೋ ಆಡ ಮಕ್ಳು ಬಿಟ್ಟು ಹೋಗೋರಲ್ಲ, ಹೆಂಗಪ್ಪ ಸಾಕನೆ ಸಲ್ವನೆ ನಂಗೆ ಇದ್ದದ. ಸುಮ್ಮನಿರವ ನೀನು, ಏನು ಯತ್ನೆ ಮಾಡಬೇಡ.
ಯಾವ ಯತ್ನನೂ ಇಲ್ಲ ಏನೂ ಇಲ್ಲ ಕಣವ. ಏನೋ ಎಲ್ಲ ನಿಂತ್ಕೊ ಓಡಾಡ್ಕೊಂಡು ಕಾರ್ಯ ಮಾಡಲಿ ಅಷ್ಟೇ. ಬವ್ವ ತಿಥಿಗೆ ನೀನು ಇರು, ಇಲ್ಲಾಂದ್ರೆ ಹೋಗುವಿರವ.
ಅಯ್ಯೋ ಇಲ್ಲ ಕಣತೆ, ಅವಳು ಕಾಲೇಜಿಗೆ ಹೋಯ್ತದ ಮೆಣ್ಣು, ಇವಾಗ ಸ್ಕೂಲ್ಗೆ ಹೋಗಿ ಕಾರ್ಮೆಂಟ್ಗೆ ಹೋಯ್ತದೆ. ಹಾಂ ಹೆಂಗತೆ ಇಲ್ಲಿ ಉಳ್ಳಿಕೊಳಕದ ನಾನು ಅವ್ರಿಗೆ ಮಾಡ್ಕೊಡ್ಬೇಕು, ನಮ್ಮ ಅತ್ತೆಗೆ ಆಯ್ಕಿಲ್ಲ ಕೆಲಸ. ಹ್ಞೂ ಇನ್ನು ಅವ್ರು ಕರ್ದು ಕರ್ದು ಕೆಲ್ಸಕ್ಕೆ ಹೋಯ್ತಾರೆ, ಅವ್ರು ಹೋಗೋದಕ್ಕೆ ಅಡುಗೆ ಮಾಡಿ ಮಾಡಿ ಬೇಕು ಕೊಡಬೇಕು ಕಣತೆ.
ಏನು ಕೆಲ್ಸಕ್ಕೆ ಹೋದದವ?
ಮೇಸ್ರಿ ಅಲ್ವವ ಮೇಸ್ರಿ.
ಏನವ ಮಾಡ್ಲಿ ಸುಮ್ಕಿರು, ಕೂತ್ಕೊಂಡ್ರೆ ಹಾಕಿಲ್ಲ. ಒಟ್ಟಿಗೆ ಅವ ಮಾದೇವನ ಕೈಲಿ ಕಳು ಮಾದೇವನ್ ಕಳಿಸ್ತೀನಿ ಕಾರ್ಡ್ ಕೊಡಕ್ಕೆ ತಿಥಿ ಕಾರ್ಡ ಬತ್ತಾನೆ. ಇನ್ನೇನು ಅವನೇ ಓಡಾಡ್ಕ ಮಾಡೋದಿಲ್ಲ, ನಮ್ಮ ಮೈಕಳುಗಳು ಓಡಾಡ್ಕ ಮಾಡ್ತವೆ. ಯಾರು ಬರ್ತಾರೆ ತಿಥಿ ಮಾತ್ರ ನೀನು ತಪ್ಪಿಸ್ಕೊಬೇಡ ಕಣವ. ಬಾ, ಬಂದು ಒಂದು ಧೂಪ ಹಾಕ್ಬಿಟ್ಟು ಹೋಗು ನಿಮ್ಮ ಅಪ್ಪನಿಗೆ.
ಬತ್ತೀವವ, ಬೇಜಾರು ಮಾಡ್ಕೋಬೇಡ ನೀನು, ಅವತ್ತು ಬರ್ನಿವಲ್ಲ ಅಂತ ಏನು ಮಾಡಿ ಒಂಚೂರು ಗೊತ್ತಾಗ್ಬಿಟ್ಟಿದ್ರೆ ಸೂಕ್ಷ್ಮ ಬಂದ್ಬಿಡೋದು ನಾನು. ಈ ಮಾರಾಯ ಹೇಳಲಿಲ್ಲ ನನಗೆ, ಏನು ಮಾಡಿರಿ ನಮ್ಮ ಮನೆ ಬರ ಹಂಗೆ. ಯಾವ ಹಬ್ಬಕ್ಕೆ ಹೇಳಿ ಯಾವ ಹುಣ್ಮೆಗೆ ಹೇಳಿ ಎಲ್ಲೂ ಕರ್ಕೊಬರಕ್ಕೆ ಬರೋದು ಏನಂಗೆ ಬುದ್ಧಿ ಕಲ್ತಿರೋದು ನಿನ್ ಗಂಡ. ಅಯ್ಯೋ ಕಾಣಕನವ ಏನಂತೆ ಮಾಡಾನೆ ಏನಂತ ಬರ್ದಾಡನೆ ಹೇಳಿ ನಾನು. ಅಯ್ಯೋ ಸುಮ್ಕಿರಿ, ನನಗೂ ಹೇಳ್ತೀನಿ, ಯಾವ್ದು ಕರ್ಕೊಗೋದ್ರು ಸಿಕ್ಕಿಲ್ಲ, ಹಬ್ಬ ಹುಣ್ಣಿಮೆ ಕರ್ಕೊಂಡು ಹೋಗೋರು ಸಿಕ್ಕಿಲ್ಲ. ಯಾವ್ದಾರು ಸಾವು ಸುದ್ದಿ ಬಂದಾಗಾರು ಹೇಳೋದು ಬೇಡ ಮತ್ತೆ, ಹೇಳೋದು ಬೇಡವಾ ಹೇಳಿ. ಅಯ್ಯೋ ಯಾವ ಸಾವು ಸುದ್ದಿ ಬಂದ್ರು ಹೇಳಕ್ಕಿಲ್ಲ. ಗೋವಿಂದಪ್ಪ ಸತ್ತಾಗಿತ್ತಲ್ಲ ಸಾವಿತ್ರಮ್ಮ ಅವರ ಗಂಡ, ಆಗ್ಲೂ ಹಂಗೆ ಕಣತೆ, ಆಗ್ಲೂ ಫೋನ್ ಮಾಡಲಿಲ್ಲ, ಸಂಜೆ ಮೇಲೆ ಬಂದು ಹೇಳಿದ್ರು ಹಿಂಗಾಗದೆ ಅಂತ. ಆಗ ನಡೀರಿ ಹೋಗ್ಬಿಟ್ಟು ಬರೋದ ಒಂದು ಸೀರೆ ಗೀರೆ ತಗೊಂಡು ಅಂದ್ರೆ ಎಲ್ಲ ನಿಮ್ಮ ಅಪ್ಪನ ಕಡೆ ರಯ್ಯ ನಿಮ್ಮ ಅವ್ವನ ಕಡೆ ರಯ್ಯ ಹಂಗೆ ಹಿಂಗೆ ಅನ್ಕೊಂಡು ಜಗಳಕ್ಕೆ ಬಿದ್ದರು. ಆಗ ಸುಮ್ಮನೆ ಅದೇ ನಾನು ಹಂಗೆ ಬುದ್ಧಿನೇ ಸರಿಲ್ಲ, ಏನು ಮಾಡಿರಿ ಅವ್ರು ಕಲ್ತಿರೋ ಬುದ್ಧಿ ಬಿಡಕ್ಕಿಲ್ಲ. ಊರಿಗೆ ಬರೋದು ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಆಯ್ಕಿಲ್ಲ ಕಣತೆ, ಅಲ್ಲೇ ಇರಬೇಕು ಅಲ್ಲೇ ಇರಬೇಕು ಅವ್ರ ಜೀತಗಳು ಮಾಡ್ಕೊಂಡು ಏನು ಮಾಡಿರತ್ತೆ ಇನ್ನು ಮಾತಾಡ್ಕೊಂಡು ಜಗಳಕ್ಕೆ ನಿಂತ್ಕೊಂಡಿರ. ಅದಕ್ಕೆ ಸುಮ್ಮನೆ ತೆಗೆ ಹೆಂಗೋ ಕಾಲ ಕಳೆಯೋದು. ಅಯ್ಯೋ ಅವ್ವ ಇನ್ನೇನು ಮಾಡಿ ನಿಂತ್ಕೊಂಡಿಯಾ, ಹ್ಞೂ ಏನು ಮಾತಾಡಕ್ಕೆ ಹೋಗ್ಬೇಡ ಹೋಗು, ಸುಮ್ಮನೆ ಹೆಂಗೋ ಜೀವನ ಮಾಡೋಗವ ನಿಮ್ದೇಗೆ. ಹೂವು ಬಂದಿತ್ತ? ಅಯ್ಯೋ ಹೂವು ಬರ್ತದ ಹೂವು, ಅವ್ವ ಹೊಸಿ ಹುಷಾರಾಗಿ ಬರೋಕಿಲ್ಲ ಕಣವ. ಅಯ್ಯೋ ಅದನ್ನೇ ಅಲ್ಲೆಲ್ಲವ ಆಡ್ಕೊತಾರೆ ಕಣತೆ, ಏನು ನಿಮ್ಮ ಅವ್ವ ಬರೋಕಿಲ್ವಲ್ಲ ಬರೋಕಿಲ್ವಲ್ಲ ಅಂತ ಅಕ್ಕಪಕ್ಕದವರು. ನೀವು ಬರೋದನ್ನೇ ಬಿಟ್ಬಿಟ್ರಿ ನಮ್ಮ ಮನೆಗೆ, ಯಾರು ಬರೋಕಿಲ್ವಲ್ಲ ಹೇಳೋರು ಕೇಳೋರಿಲ್ಲ ಅನ್ಕೊಂಡೆ ನಮ್ಮ ಹೊಟ್ಟೆ ನಂಗೆ ಆಡೋದು. ಯಾರ್ಯಾರೇ ಬಂದು ಯಾರ್ಕೆ ಮೂರ್ಕೆ ಬಂದು ನೋಡ್ಕೊಂಡು ಹೋಗೋದನ್ನ ಕಿಲ್ವಲ್ಲತ್ತೆ ನೀವು.
ಬುಡಿ, ಹ್ಞೂ ಬರ್ದರಿ, ಇನ್ನೇನು ಮಾಡೋಕ್ಕದದು. ಅಲ್ಲ ಕಲೆ ರತ್ನ, ಯಾವ ಹಬ್ಬಕ್ಕೆ ಹೇಳು ಕರ್ಕ ಬರಕ್ಕಿಲ್ಲ, ಒಂದು ಉಣ್ಮೆಗೆ ಹೇಳು ಕರ್ಕ ಬರಕ್ಕಿಲ್ಲ. ಹಾಂ, ಬಂದೆಲ್ಲ ಹೇಳೋಣ ಸುಬ್ಬ ಕರ್ಕ ಬಂದಿದ್ದಾನೆ ನಿನ್ ಗಂಡ ಕರ್ಕ ಬಂದಿದ್ದಾನೆ ಹೇಳು. ಮತ್ತು ನಮ್ಗೆ ಹೆಂಗೆ ನಾಚ್ಕಾಕಿಲ್ಲ ಬರಕ್ಕೆ ನಿಮ್ಮ ಮನೆಗೆ ಬಂದು ತಿನ್ನಕ್ಕೆ? ನೀವು ಬಂದತ್ತ ನಮಗೂ ಬರಕ್ಕೆ ಆಸೆ ಆದದ್ದು.
ಅಯ್ಯೋ ಸುಮ್ಕಿರಿ ಬಿಟ್ಟಮ್ಮ, ಅವ ಇದ ಕರ್ಕ ಬರಕ್ಕಿಲ್ವಂತ ಗಂಡ ಇನ್ನೇನ್ ಮಾಡಾಳು ಅವಳು? ಅವಳು ತಾನೇ ಏನ್ ಮಾಡಂಗಿದ್ದದು ಹೇಳಿ.
ಹಂಗಲ್ಲ ಕನ್ಬಿತ್ತೇಮ, ಹಂಗಂದ್ರೆ ಅದದ ಹಂಗಂದ್ರೆ ಅದದ ಬರ್ಬೇಕು, ಹೇಳ್ಬೇಕು ಇವಳು ನಮ್ಮ ಕಡೆ ಬಿಟ್ಟು ನಾನು ನನ್ನ ಕರ್ಕೊಂಡು ನಡಿ ಅಂತ ದಬಾಯಿಸ್ಬೇಕು. ಹಂಗಂದ್ರೆ ಅದದವ ಎದ್ರಕೊಂಡು ಎದ್ರಕೊಂಡು ಮೂಲೆ ಕೂತ್ಕೊಂಡ್ರೆ ನಿನ್ನ ಮೂಲೆಗೆ ತುರು ತೊಳ್ಬಿಡ್ತಾನೆ. ಏನು ಮಾಡಿರತ್ತೆ ಅವ್ರು ಕಲ್ತಿರೋದು ಬಿಡಕ್ಕಿಲ್ವಲ್ಲ, ಇನ್ನು ಏನು ಮಾಡನೆ ನಾನು ಹೇಳಿ ನೀವೇ. ಸರಿ ಆಯ್ತು, ಸಿಕ್ಕಿರ ಸುಮ್ಕಿರವ, ಅವ್ನು ಎಲ್ಲ ಕೇಳ್ಕೊಂಡಿರವ, ಅದೇ ಹಾಕ್ಬೇಕು. ಸರಿ ಕಣ್ರತೆ, ಬತ್ತೀನಿ ಅವ್ವ, ಬತ್ತೀನಿ ಕಣವ.
ಅವ ಇರವ, ಅಲ್ಲಿ ಚೆನ್ನಾಕೊಂದ್ ಮನೆ ಊಟ ತಂದು ಮಡಗವ್ರೆ, ಊಟ ಮಾಡಗು ಹೋಗವ.
ಮನೇಲಿ ಇನ್ನೂ ಅಡುಗೆ ಮಾಡ್ತಿಲ್ಲತೆ?
ಇಲ್ಲ ಕಣವ, ಅಯ್ಯೋ ನಾನು ಹಂಗೆ ಮಾಡ್ಕೊಡ್ತಿದ್ದೆ ಕಣವ. ಎಲ್ಲಿ ನಮ್ಮ ಮನೆ ಸುತ್ತಲೂ ಸಾವಾದ್ರೂ ತಕೊಂಡೋಗಿ ತಕೊಂಡೋಗಿ ನಾಷ್ಟ ಅಡುಗೆ ಅಂತ ಮಾಡ್ಕೊಂಡೋಗಿ ಕೊಡ್ತಿದ್ದೇವ. ಒಂದು ದಿವ್ಸ್ಲು ನಾವು ಒಲೆ ಕಸಿಲ್ಲ ಕಣವ. ನಿನ್ ಕುಟ್ ಮುಚ್ಕೊಂಡೇನು ಒಂದು ದಿವ್ಸ್ಲುವೆ ಒಂದು ಒಲೆ ಕಸಿ ದಿವ್ಸ ದಿವ್ಸ ಬೆಳಿಗ್ಗೆ ಹೊತ್ತು ನಾಷ್ಟಕ್ಕೆ ಮೂರು ಮೂರು ಥರ, ಮಧ್ಯಾಹ್ನ ಊಟಕ್ಕೆ ಎಲ್ಲ ತಂದು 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 ಮಾಡ್ತಾ ಕುಂತಾರೆ. ಉಣ್ಣಕ್ಕೆ ಬಾಯಿಲ್ಲ, ಉಣ್ಣಕ್ಕೆ ಬಾಯಿಲ್ಲ ಕಣವ. ತಂದು ತಂದು ಮುಡ್ತಾವ್ರೆ, ಇನ್ನು ಮಾಡಿಲ್ಲ ಕಣವ, ಒಲೆನೇ ಕಸಿಲ್ಲ ನಾವು.
ಸೊಸೆ ಮಗನ ಮಕ್ಳು ಬಂದರು?
ಬಂದವ್ರೆ, ಒಳಗವ್ರೆ ಸೊಸೆಯರು. ಗಂಡು ಮಕ್ಕಳೆಲ್ಲ ತಗೋದ್ರು, ಸೊಸೆರು ಒಳಗವ್ರೆ ಕಣವ.
ಸರಿ ಆಯ್ತು ಅವ್ವ, ಇನ್ನೇನು ಮಾಡೋಕ್ಕಾಗಿಲ್ಲ, ಚೆನ್ನಾಗಿರವ ಚೆನ್ನಾಗಿರೋ, ಅವನ್ನೇ ಒಳ್ಳೇದು ಮಾಡ್ಕೊಂಡು ಹೋಗು, ಇನ್ನೇನು ಮಾಡಿ.
ಏನು ಮಾಡಂಗಿಲ್ಲ ಕಣವ, ಏನು ಮಾಡಂಗಿದ್ದದ್ ನಾನು, ಏನು ಮಾಡಂಗಿಲ್ಲ.
ಸರಿ ಕಣವ ಆಯ್ತು, ನೋಡ್ತೀನಿ. ತಿಥಿಗೆ ಹೇಳಕ್ಕೇನು ಬರೋದ ಸಿಕ್ಕಿಲ್ಲವ, ಬೇಕಾ ಫೋನೇ ಮಾಡ್ಸು ಸುಮ್ಮನೆ ಅಲ್ಲಿ ಗಂಟೆ ಏನು ಮಾಡಕ್ಕೆ.
ಇಲ್ಲ ಕಣು ಹೋಗು. ಓ ನಿನ್ ಗಂಡ ಮೇಲೆ ಕಳ್ಸಕ್ಕಿಲ್ಲ, ಫೋನ್ ಮಾಡೋರೆ ಅಂತ ಓದಿ ಅಂತದೆ, ಹೋಗು ಬೇಡ ಕಣ, ಕಳಿಸ್ತೀವಿ ಕತ್ ಹೋಗು. ಬಂದ್ಬಿಡು ನೀನು, ಬೇಜಾರು ಮಾಡ್ಕೋಬೇಡ. ಸಾವು ಬಂದಿಲ್ಲ ತಿತ್ತಿಗೆ ಹೆಂಗ್ ಹೋಗೋದು ಅನ್ಕೊಂಡ್ ಬೇಜಾರು ಮಾಡ್ಕೋಬೇಡವ, ಬಾ.
ಸರಿ ಕಣವ ಆಯ್ತು, ಬತ್ತೀನಿ ಬಿಡು. ಅತ್ತೆ ಬರವತ್ತೆ? ಹ್ಞೂ ಓಟ್ಪಾ ಮಗಳೇ, ಓಟ್ಪ ಓಟ್ ಬಂದ್ಯಾವ? ಹ್ಞೂ ಅತ್ತೆ ಓಟ್ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.